Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಯಾವಾಗಲೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಬಂದು ಟೈಮ್ 5 ಗಂಟೆ ಆಗೈತಿ. ನನ್ನ ಮಗ ಎದ್ದಾನ. ಸೊ ನಮ್ಮ ಮನೆಯವರು ಹೋಗ್ತಾರೆ, ಟಿಫನ್ ಮಾಡಬೇಕು. ಸೊ ಹೊರಗೆ ಯಾವ ಥರ ವ್ಯೂ ಐತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಕಸ ಅದು ಗುಡಿಸಿ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಈ ವ್ಲಾಗ್ನ ಕಂಟಿನ್ಯೂಯಸ್ ಆಗಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಪಟಾಪಟ ಅಂತ ಕೆಲಸ ಮಾಡೋಣ. ನಮ್ಮ ಮನೆಯವರು ಹೋಗ್ತಾರೆ, ಲೇಟ್ ಆಗುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಹೊರಗಿನ ವ್ಯೂ ಈ ಥರ ಐತಿ. ಸೊ ನಶಿಕ್ಕಾಗಿತ್ತು. ಇವಾಗ ಕಸ ಅದು ಗುಡಿಸ್ಕೊಂಡು ಸೊ ನಾನು ಕೆಲಸನ ಸ್ಟಾರ್ಟ್ ಮಾಡ್ಬೇಕಂತೀನಿ. ಸ್ವಲ್ಪ ನನಗೆ ಎದ್ದ ತಕ್ಷಣ ಹೊರಗಿನ ಕೆಲಸ ಮಾಡೋಕೆ ಭಯ ಅನ್ಸುತ್ತೆ. ಕತ್ಲಂದ್ರೆ ಸ್ವಲ್ಪ ಭಯ ಆಗುತ್ತೆ ನನಗೆ. ಹಾಗಾಗಿ ನಮ್ಮ ಮನೆಯವರಲ್ಲಿ ನೀರು ಹೊಡ್ಯಾಕತ್ತಿದ್ರು. ಸೊ ಅದಕ್ಕಂತಲೇ ಹೊರಗೆ ಬಂದೆ ನಾನು. ಇಲ್ಲಿ ನೀರು ಕಾಯಕ್ಕೆ ಇಟ್ಟೆ, ಬಿಸಿನೀರು ಕುಡಿಬೇಕಂತ. ಸೊ ಹಾಗೇನೆ ನಾನಿಲ್ಲಿ ಕಾಳು ಪಲ್ಯನ ಮಾಡಿಕೊಂಡೆ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ 7 ಗಂಟೆ ಹೋಗ್ತಾರಲ್ಲ ಕೆಲ್ಸಕ್ಕೆ. ಸೊ ಬಟಾಣಿ ಮತ್ತು ಬ್ಲ್ಯಾಕ್ ಅವರೆಕಾಳನ್ನ ಹಾಕಿ ಪಲ್ಯನ ಮಾಡಿದ್ದೆ ಅವರ ಟಿಫನ್ ಬುತ್ತಿಗಂತ. ಸೊ ಪಲ್ಯ ಮಸ್ತಾಗಿತ್ತು. ಕಾಳು ಪಲ್ಯ ಏನೋ ಹೇಳ್ರಿ ಫ್ರೆಂಡ್ಸ್, ಕಾಳು ಪಲ್ಯ ಭಾರಿ ಆಗ್ತೈತಿ. ರೊಟ್ಟಿ ಜೋಡಿ ಕಾಳು ಪಲ್ಯ ಮಸ್ತ್ ಅಂದ್ರೆ ಮಸ್ತ್. ರೊಟ್ಟಿ ಚಪಾತಿ ಜೋಡಿನೂ ಸ್ವಲ್ಪ ಮೊಸರು ಇರಬೇಕು. ಕಾಂಬಿನೇಷನ್ ಅಂದ್ರೆ ಒಂದು ಚಪಾತಿ ಒಂದು ರೊಟ್ಟಿ ತಿನ್ನೋರು ಒಂದು ಇನ್ನೊಂದು ಹೆಚ್ಚಿಗೆ ತಿಂತಾರೆ. ಸೊ ಕಾಳು ಪಲ್ಯ ಇಲ್ಲಿ ಕುದಿಯಾಕತ್ತೈತಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದೀಲಿ ಅದು. ಇವಾಗ ಹಾಗೇನೆ ಈ ಕಡೆ ರೈಸ್ಗೆ ಇಟ್ಕೊಂಡ್ಬಿಡ್ತೀನಿ. ರೈಸ್ಗೆ ಇಟ್ಕೊಂಡು ಚಪಾತಿನ ಮಾಡಿಕೊಂಡೆ. ಇಷ್ಟು ಚಪಾತಿನೇ ಮಾಡಿದೆ ನಾನು. 2 ಟೈಮ್ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಕಡ್ಸೆ ಅಥರ್ವ ಬಿಡೋದಿಲ್ಲ ನನಗೆ. ನಮ್ಮ ಮನೆಯವ್ರು ಇದ್ದಾಗ ನಾನು ಚಪಾತಿನ ಮಾಡ್ಕೊಂಡ್ಬಿಡ್ತೀನಿ. ಉಳ್ಕಾದೆಲ್ಲ ನಾನು ಚಪಾತಿ ಬಟ್ಟಿ ನಮ್ಮ ಮನೆಯವ್ರು ಇದ್ದಾಗ ಮಾಡ್ಕೊತೀನಿ. ಉಳ್ಕಾದೆಲ್ಲ ಆಮೇಲೆ ಮಾಡ್ಕೋತೀನಿ ನಾವು ಆಟ ಆಡೋ ಹೊತ್ನ್ಯಾಗ. ಸೊ ಇಲ್ಲಿ ನೋಡಿ, ಪಲ್ಯ ಫೈನಲಿ ರೆಡಿ ಆಯಿತು. ಇಲ್ಲಿ ಅವ್ರಿಗೆ ಬುತ್ತಿ ಮಾಡಿ ಕೊಟ್ಟು ಕಳಿಸಿದ್ದೆ. ಕೊಟ್ಟು ಕಳ್ಸೋಣ ನಾನು ಕಸ ಅದು ಗುಡಿಸ್ಕೊಂಡು ಆರು ಎದ್ದ ತಕ್ಷಣ ಬ್ರಷ್ ಮಾಡಾಕತ್ತಾನವ. ಸೊ ಆ ಬ್ರಷ್ ಮಾಡಿ ಬರೋದ್ರಾಗೆ ಅವ್ನಿಗೆ ಏನಾದರೂ ತಿನ್ನೋಕೆ ಕೊಡಬೇಕು. ಇಲ್ಲಾಂದ್ರೆ ನನಗೆ ಮಮ್ಮಿ ಏನಾರ ಕೊಡು ಏನಾರ ಕೊಡು ಅಂತ ಹಿಂಸೆ ಮಾಡ್ತಾನೆ. ಸೊ ಹಂಗೆ ಬಿಸಿಲೆಲ್ಲ ನಮ್ಮ ಮನೆಯೊಳಗೆ ಬರ್ತೈತಿ. 8 ಗಂಟೆ 9 ಗಂಟೆ ಆಯ್ತಂದ್ರೆ ಫುಲ್ ಬಿಸಿಲು ಬರುತ್ತೆ. ಸೊ ಇವಾಗ ನಾನು ಅವ್ರಿಗೆ ಬ್ರಷ್ ಮಾಡಿಸಿ ಅಷ್ಟು ಫ್ರೆಶ್ ಅಪ್ ಸ್ನಾನ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ಯಾಕೆ ಲೇಟ್ ಆಗೈತಂದ್ರೆ ಮಕ್ಕಳಿಗೆ ನಾನು ಮಾಡಿಸ್ಬೇಕಲ್ಲ. ಸೊ ಹಾಗಾಗಿ ಮತ್ತು ಅವ್ರಿಗೆ ನಾವು ಅಷ್ಟು ಕೂಡಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸ್ನಾನನ ಸ್ವಲ್ಪ ಅವ್ರು ಎದ್ದ ತಕ್ಷಣನೇ ಅವ್ರಿಗೆ ಮಾಡಿಸಿ ಆಮೇಲೆ ನಾನು ಮಾಡಿಕೊಂಡು ಬಟ್ಟೆ ಒಕ್ಕೊಂಬಂದ್ಬಿಡ್ತೀನಿ. ಸೊ ಇವಾಗ ಇವ್ರು ಮಲ್ಕೊಂಡಿದ್ರಲ್ಲ ಹಾಸಿಗೆ ಅದ, ಅವನ್ನ ಮಡಿಚಿ ಇಡಬೇಕು.
ಸೊ ನಾ ಏನೋ ಮಾತಾಡಿದ್ನಲ್ಲಿ ವಾಯ್ಸೇ ಒಂದೊಂದು ಸತ ಈ ನನ್ನ ಫೋನಿಗೆ ಏನಾಗುತ್ತೋ ಗೊತ್ತಿಲ್ಲ, ಮಾತಾಡಿದ್ದು ವಾಯ್ಸ್ನೇ ಕೇಳಿಸಂಗಿಲ್ಲ. ಸೊ ಏನಾಗ್ತೈತೋ ಏನು ಸುದ್ದಿ ಗೊತ್ತಿಲ್ಲ. ತೋರಿಸ್ಕೊಂಬರ್ಬೇಕು ಒಂದು ಸತ. ತೋರಿಸ್ಕೊಂಬಂದ ಬಳಿಕ ಏನೋ ಹೇಳಿದ್ನೆ ನಾನು, ಅದು ವಾಯ್ಸೇ ಕೇಳಿಸಿಲ್ಲ ನನಗೆ. ಸೊ ಇರಲಿ, ಇವಾಗ ಅಥರ್ವ ಮುಖ ತಕ್ಕೊಂಡು ಬ್ರಷ್ ಮಾಡ್ಕೊಂಡು ಬರ್ತಾನೆ. ಅವನಿಗೆ ಇವಾಗ ಹಾಲು ಕೊಡ್ಬೇಕಂದ್ರೆ ಅಥರ್ವನೇ ಬರುತ್ತೆ. ಆರುಗ ಹಾಲು ಬೇಕಂದ ಹಾಲು ಕಾಯಕಿಟ್ಟೀನಿ. ಸೊ ಬೆಳಗ್ಗೆನೇ ಕಾಸಿರ್ತೀನಿ ನಮ್ಮ ಮನೆಯವ್ರು ಹೋಗೋತ್ನಾಗ ಚಹಾ ಮಾಡುವಾಗ. ಆದರೂ ಇನ್ನೊಂದು ಸತ ಸೆಡ್ ಮನೆ ಐತ್ಲ ಒಡೆದು ಗಿಡ್ದ ಅಂತ ಹಾಲನ್ನ ಕಾಯಿಸಿದ್ದೆ. ಹಾಲನ್ನ ಕಾಯಿಸಿ ಸ್ವಲ್ಪ ಹಾಲೊಳಗೆ ಸಕ್ಕರೆ ಹಾಕಲ್ಲ ಅವನಿಗೆ. ಹಾಲು ಮತ್ತು ಏನಂತಾರಲ್ಲ ಬಿಸ್ಕೆಟ್ಸ್ ಇದ್ದು ಕೊಟ್ಟೇನು. ಡೈಲಿ ಏನು ಬಿಸ್ಕೆಟ್ ಕೊಡಲ್ಲ ಅವನಿಗೆ.
ಕೆಟ್ಟ ಕೆಟ್ಟ ಎಷ್ಟು ಟಾಟಾ ಹರ್ಷು. ಅಲ್ಲ, ಹಾಯ್ ಮಾಡು, ಹಾಯ್.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರದು ಸ್ನಾನ ಆಯಿತು. ಊಟಕ್ಕಂತ ಅಂಕೇರಿ ಇಲ್ಲಿ ಚಪಾತಿ ಅಥರ್ವಾಗ ಸ್ವಲ್ಪ ಇವಾಗ ರೈಸ್ ಹಾಕಾಕತ್ತೀನಿ.
ಹಾಯ್ ಫ್ರೆಂಡ್ಸ್, ಅಡುಗೆ ಅದು ಎಲ್ಲ ಮಾಡಿದ್ನಿ. ಒಂದು ಕಾಲ್ ಬಂತು ನನಗೆ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಒಂಥರ ಅನ್ನಿಸ್ಬಿಡ್ತು. ನಮ್ಮದು ಸಿಸ್ಟರ್ ಮಗಳು ತೀರ್ಕೊಂಡ್ರು. ಸೊ ನಮ್ಮ ಅಥರ್ವ ಇಲ್ಲ ಫ್ರೆಂಡ್ಸ್, ಅಷ್ಟೇ ಇತ್ತದು ಪಾಪು. ಅದಕ್ಕೆ ಏನಾಗಿತ್ತು ಅಂತಂದ್ರೆ ಇನ್ಫೆಕ್ಷನ್ ಆಗಿ ಬ್ಲಡ್ ಕಡಿಮೆ ಆಗಿತ್ತು. ಎರಡು ಪಾಪು ಇತ್ತು, ಒಂದು ಪಾಪು ಎರಡು ಸೇಮ್ ನನ್ನ ಮಕ್ಕಳು ವರ್ಗಿನೇ. ಆಕೆಗೆ ನನಗೆ ಒಂದೊಂದು ತಿಂಗಳಷ್ಟೇ ಡಿಫ್ರೆನ್ಸ್ ಎರಡು ಮಕ್ಕಳಿಗೂ. ಸೊ ಪಾಪು ತೀರ್ಕೊತು. ಭಾಳ ಅಂದ್ರೆ ಭಾಳ ನೋವಾಯಿತು ನನಗೆ. ನಿಜವಾಗ್ಲೂ ಎಲ್ಲರೂ ಮಕ್ಕಳನ್ನ ಭಾಳ ಕೇರ್ಫುಲ್ಲಿಯಾಗಿ ನೋಡ್ಕೊಳ್ಳಿ. ಈ ವಿಡಿಯೋನೊಂದು 100 ಜನ ಆದರೂ ನೋಡ್ತೀರಿ, ನನಗೆ ಗೊತ್ತೈತಿ. ಸೊ ಕಣ್ಣಾಗ ಕಣ್ಣಿಟ್ಟು ಮಕ್ಕಳು ನೋಡ್ಕೊರಿ. ಈಗಿನ ಕಲಿಯುಗ ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಐತಿ. ಯಾವಾಗ ಏನು ಏನಾಗುತ್ತೆ ಹೇಳಕ್ಕೆ ಬರೋಂಗಿಲ್ಲ. ಸೊ ದಯವಿಟ್ಟು ಪದೇ ಪದೇ ಕೈ ತೊಳೆದು ಮಕ್ಕಳನ್ನ ಮುಟ್ಟೋದು ಭಾಳ ಅಂದ್ರೆ ಭಾಳ ಬೆಸ್ಟ್ ಅನ್ಸುತ್ತೆ. ಗೊತ್ತಿಲ್ಲ ಏನಪ್ಪ ಅಂತಂದ್ರೆ ಇನ್ಫೆಕ್ಷನ್ ಆಗಿತ್ತತ್ತ, ಬ್ಲಡ್ ಕಡಿಮೆ ಆಗಿತ್ತತ್ತ, ಫುಲ್ ಮುಖ ಎಲ್ಲ ಬಾತಿತ್ತತ್ತ ಬ್ಲಡ್ ಕಡಿಮೆ ಆಗಿ ಆ ಪಾಪುಗ. ಏನೇ ಕಾಲ್ ಬಂತು, ಕಾಲ್ ಬರೋಣ ಹಿಂಗೆ ಅಂತಂದು ಒಂದು ಕ್ಷಣ ನನಗೆ ನಿಂತಲ್ಲೇ ಶೇಕ್ ಆಗಿಬಿಟ್ಟೆ ನಾನು. ಏನೂ ಮಾತಾಡೋಕ್ಕೂ ಆಗಲಿಲ್ಲ ನನಗೆ. ಆಕಿಗೆ ನಮ್ಮ ಮಮ್ಮಿಗೆ ಏನೂ ರೆಸ್ಪಾನ್ಸ್ ಮಾಡೋಕ್ಕೂ ಆಗಲಿಲ್ಲ ನನಗೆ. ಒಂಥರ ಅನಿಸ್ಬಿಡ್ತು. ಸೊ ಯಾಕಂದ್ರೆ ಮಕ್ಕಳ ಮೇಲೆ ಅಂದ್ರೆ ಅಷ್ಟು ಪ್ರೀತಿ ಆಕಿ ನಮ್ಮ ತಂಗಿ. ಭಾಳ ಅಂದ್ರೆ 3 ವರ್ಷ ಆದ ಬಳಿಕ ಆಕಿಗೆ ಮಕ್ಕಳಾಗಿತ್ತು. ಎಲ್ಲ ದೇವ್ರಿಗೆ ಕೈ ಮುಗಿದು ಕಾಲು ಮುಗಿದು ಬೇಡ್ಕೊಂಡು ಎರಡು ಮುದ್ದಾದ ಮಕ್ಕಳಿದ್ದು ಮಸ್ತ್ ಅಂದ್ರೆ ಭಾಳ ಚಂದ ಇದ್ದರು. ಸೊ ಆ ಹುಡುಗಿ ಫೋಟೋ ಸಿಕ್ಕಾಗ ನಾನು ಹಾಕ್ತೀನಿ.
ಅಡ್ಮಿಟ್ ಮಾಡಿದ್ರು 5 ದಿನ ಆಗಿತ್ತು. ಇನ್ನೇನು ಡಿಸ್ಚಾರ್ಜ್ ಮಾಡಿಕೊಂಡು ಹೋಗ್ಬೇಕನ್ನೋದ್ರೊಳಗೆ ಹುಡುಗಿ ಗಂಜಿ ಹಾಕಿ ಕರ್ಕೊಂಡು ಹೋಗ್ಬೇಕಂತಂದ್ರೆ ಏನಾಗಿತ್ತೋ ಗೊತ್ತಿಲ್ಲ. ಸಡನ್ಲಿ ಆ ದೇವ್ರಿಗೆ ಗೊತ್ತು, ಆ ಮಗುಗೆ ಗೊತ್ತು. ಗಂಜಿ ಹಾಕಕ್ಕೆ ಎಬ್ಸಾಕತ್ ಹೋಗ್ತಾಳೆ ನಮ್ಮ ತಂಗಿ. ಸ್ಪಾಟ್ ಇದೆ ಅಂತ ಮಗು ಏಳೇ ಇಲ್ಲ ಅಂತ. ಸೊ ಅಲ್ಲಿನೇ ಚೀರಾಡ್ಕೋತ ಎಲ್ಲರಿಗೆ ಕಾಲ್ ಮಾಡಿ ಹೇಳೋಣ, ಡಾಕ್ಟ್ರು ಬಂದು ನೋಡೋಣ, ಇಲ್ಲ ಪೇಷಂಟ್ ಹೋಗ್ಯದ ಅಂತ ಹೇಳಿದ್ರಂತ. ಗೊತ್ತಿಲ್ಲ ಯಾಕೆ ಹಿಂಗಾಯ್ತು. ಆಕಿ ಮಕ್ಕಳ ಮೇಲೆ ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ ಇತ್ತು ಜಾಸ್ತಿ. ಒಂದು ಸತ ಅನಿಸ್ತೈತಿ, ಯಾರು ಅತಿಶಯ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ ನೋಡ್ರಿ, ಅವ್ರಿಗೆ ಇಂಥ ನೋವನ್ನು ಕೊಡ್ತಾನೆ ದೇವ್ರು ಅನಿಸುತ್ತೆ. ಎಲ್ರಿಗೂ ಹೇಳೋದು ಅಷ್ಟೇ, ಆ ಮಗುಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಎಲ್ಲರೂ ಸ್ವಲ್ಪ ಪ್ರಾರ್ಥನೆ ಮಾಡಿರಿ. ಫುಲ್ಲು ಕಂದಮ್ಮ ಅದು. ಸೊ ಅದೆಷ್ಟು ನೋವು ತಡ್ಕೋತೋ ಏನು ಮಾಡ್ತೋ ಗೊತ್ತಿಲ್ಲ. ನಮ್ಮ ತಂಗಿಗೂ ನಾ ಕಾಲ್ ಮಾಡಿ ಮಾತಾಡ್ಬೇಕಂದ್ರೆ ಆಗಿಲ್ಲ, ನಾನು ಹೋಗ್ಬೇಕಂತಂದ್ರೂ. ಸೊ ಇವಾಗ ನಾಳೆ ನಾಡ್ದಾಗುತ್ತೆ, ಹಾಗಾಗಿ
ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಕಾಲ್ ಅದು ಬರಾಕತ್ತಿತ್ತು, ಹಾಗಾಗಿ ಗೊತ್ತಿಲ್ಲ ಏನಾಯಿತು ಅಂತ. ಆ ಪಾಪುಗೆ ಸಡನ್ಲಿ ಹೇಳೋಕ್ಕೂ ಬರಲ್ಲ, ಒಳಗೆ ಡಾಕ್ಟರ್ಸ್ ಏನು ಮಾಡ್ತಾರೋ ಅಂತಲೂ ಹೇಳಕ್ಕೆ ಹೋಗಂಗಿಲ್ಲ. ಸೊ 5 ದಿನ ಅಡ್ಮಿಟ್ ಇಟ್ಟಿದ್ದರು. ಆಮೇಲೆ ಇದು ಇನ್ಫೆಕ್ಷನ್ ಇಂಜೆಕ್ಷನ್ ಮುಂಜಾನೆ ಸಂಜೆಗೆ ಇಂಜೆಕ್ಷನ್ ಮಾಡ್ತಿರತ್ತ ಕಡ್ಮೆನೂ ಆಗಿತ್ತು ಅಂತ ಸ್ವಲ್ಪ. ಒಮ್ಮೆಗೆ ಖುಷಿಗೆ ಏನಾಯಿತೋ ಗೊತ್ತಿಲ್ಲ ನಿಜವಾಗ್ಲೂ. ಅದು ಆ ಕಂದಮ್ಮ ನಮ್ಮನ್ನು ಅಗಲಿ ಹೋಗೈತಿ. ಸೊ ಮತ್ತೆ ಅವಳ ಹೊಟ್ಟೆಯೊಳಗೆ ಹುಟ್ಟಿ ಬರಬೇಕಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ. ಯಾಕಂತಂದ್ರೆ ಅವ್ರದ್ದು ಸಿ ಸೆಕ್ಷನ್ ಆಗಿತ್ತು. ಎರಡು ಮಕ್ಳ ಮೇಲೆ ಆಪ್ರೇಷನ್ ಮಾಡ್ಕೊ ಅಂತ ನಾವು ಹೇಳಿದ್ವಿ. ಸೊ ಇಲ್ಲ, ನನಗಿನ್ನ ಒಂದು ಮಗು ಬೇಕು, ಯಾಕಂದ್ರೆ ನನ್ನ ಮಕ್ಳ ಸಲುವಾಗಿ ಭಾಳ ಕಷ್ಟಪಟ್ಟೀನಿ ಅಂತ ಹಿಂಗೇರಕ್ಕೆ ಆಪ್ರೇಷನ್ ಮಾಡ್ಕೊಳ್ಳಿಲ್ಲ. ಬೆಸ್ಟ್ ಆಯಿತು ಅಂತ ಹೇಳ್ತೀನಿ ನಾನು. ಆಪ್ರೇಷನ್ ಮಾಡ್ಕೊಂಡಿದ್ಲು ಅಂದ್ರೆ ಈ ಟೈಮ್ ಹಿಂಗೆ ಬಂದಿತ್ತಂದ್ರೆ ಒಂದೇ ಪಾಪ ಉಳಿತಿತ್ತು. ಅದು ಪಾಪವು ಮೊನ್ನೆ ಏನಂತಾರಲ್ಲ, ನೀರು ಇದು ಮಾಡೋದ್ನ ಕಾರ್ ಒಳಗೆ ಯಾವುದೋ ಒಂದು ಕಾರೇನೋ ಒಂದು ಗಾಡಿ ಗೊತ್ತಿಲ್ಲ, ನೀರು ಕುದಿ ನೀರು ಬ್ಲಾಸ್ಟಾಗಿ ಸ್ವಲ್ಪ ಕಾಲು ಸುಟ್ಟೈತಿ. ಆಕಿನ ಹಣೆ ಬರನೇ ಸುಮಾರು ಅಂತ ಹೇಳ್ಬೋದು, ಏನೋ ಗೊತ್ತಿಲ್ಲ. ನನಗೆ ಹೇಳಕ್ಕೆ ದೇವ್ರಿಗೆ ಒಂದು ನನ್ನ ಪ್ರಾರ್ಥನೆ ಏನಪ್ಪ ಅಂತಂದ್ರೆ, ಮಕ್ಕಳ ಮುಂದೆ ತಾಯಿಗೆ ಸಾವನ್ನ ಕೊಡು, ಅದ್ರ ತಾಯಿ ಮುಂದೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಸಾವನ್ನ ಕೊಡಬೇಡ ಅಂತ ಇದೊಂದೇ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ತಡ್ಕೊಳ್ಳೋ ಶಕ್ತಿ ಆಗಂಗಿಲ್ಲ. ಅಂದ್ರೆ ಮಕ್ಕಳ ಮುಂದೆ ತಾಯಿಗೆ ಏನೋ ಆದ್ರೂ ಅವ್ರಿಗೆ ಅಷ್ಟೊಂದು ನೋವು ಇರಲ್ಲ. ಆದ್ರೆ ತಾಯಿ ಮುಂದೆ ಮಕ್ಕಳಿಗೆ ಏನರ ಆತಂದ್ರೆ ಸತ್ತು ಹುಟ್ಟಿ ಬಂದಂಗೆ ಆಗ್ತೈತಿ. ಒಬ್ರೊಬ್ರು ಆ ನೋವೊಳಗೆ ಬದುಕುವುದೇ ಕಷ್ಟ ಇರ್ತೈತಿ. ಇವಾಗ ನಮ್ಮ ತಂಗಿ ನೋಡಿದ್ರೆ ಆ ಥರ ನೋವು ಪಡಾಕತ್ತಾಳ.
ಒಂದೊಂದು ಸತ ಗಪ್ಪಾಗೆ ಬೀಳಾಕತ್ತಾಳಂತ ಒಂಥರ ಮೈಂಡ್ ಫುಲ್ಲು ಏನಂತಾರೆ ಒಂಥರ ಒಂದೊಂದು ಸತ ಒಂದೊಂದು ಥರ ಮಾಡಾಕತ್ತಾಳಂತ. ಸೊ ದಯವಿಟ್ಟು ಹೇಳ್ತೀನಿ ಎಲ್ಲರಿಗೂ, ನನ್ನ ವಿಡಿಯೋಕ್ಕೆ ಏನಂತಾರೆ ಲೈಕ್ಸ್ ಕೊಡಲಿಲ್ಲ ಅಂದ್ರೆ ಅಷ್ಟೇ ಆಯಿತು, ಇದು ಮಾಡಲಿಲ್ಲ ಅಂದ್ರೆ ಅಷ್ಟೇ ಆಯಿತು. ದಯವಿಟ್ಟು ನಿಮ್ಮ ಯಾರೆಲ್ಲ ಮಕ್ಕಳು ಇರ್ತಾರಲ್ಲ, ಪ್ಲೀಸ್ ಪದೇ ಪದೇ ಹ್ಯಾಂಡ್ ವಾಶ್ ಮಾಡಿ ಮಕ್ಕಳನ್ನ ಮುಟ್ಟಿ, ಅವ್ರು ಏನು ತಿಂತಾರೆ ಏನು ಉಣ್ತಾರೆ ಸ್ವಲ್ಪ ಗಮನ ಕೊಡಿ. ಕೆಲಸ ಕೆಲಸ ಅಂತಂಕೆ ನೋಡ್ಕೊಳಕ್ಕೆ ಹೋಗ್ಬೇಡ್ರಿ ಅಂತಾರೆ ಮಾತಾಡ್ತಾರೆ. ಏನು ಎರಡು ಮಕ್ಳು ತೊಗೊಂಡು ಕೆಲಸ ಮಾಡೋದು ಆಗಂಗಿಲ್ಲ ಅಂತ ಕೂತು ಕಟ್ಟಿ ಕೂತು ಮಾತಾಡ್ತಾರೆ, ಇಲ್ಲ ಅಂತ ಅನ್ನಂಗಿಲ್ಲ. ಬಟ್ ನಮ್ಮ ಮಕ್ಳಿಗೆ ಏನಾಯಿತು ಅಂತಂದ್ರೆ ತಿಳ್ಕೊ, ಯಾರು ಬಂದು ಏನು ಮಾಡೋಕ್ಕಾಗಲ್ಲ. ಕೆಲಸ ಇವತ್ತಿಲ್ಲ 2 ದಿನ ಬಿಟ್ಟು ಮಾಡ್ಬೋದು. ಬಟ್ ಮಕ್ಳಿಗೆ ಏನಾರ ಆಯಿತು ಅಂದ್ರೆ ಹೊಳೆದು ಯಾರ ಕಡೆಲಿಂತ್ರ ತರೋಕ್ಕಾಗೋದಿಲ್ಲ. ಕೆಲಸನೂ ಮುಂದೆ ಮಾಡ್ಕೋಬೋದು. ಒಂದು 3 ವರ್ಷ ತನಕ ಮಕ್ಕಳನ್ನ, 3 ವರ್ಷಲಿಂತ್ರ 5 ವರ್ಷ, 3 ವರ್ಷ ತನಕ ಅವ್ರಿಗೆ ತಿಳಿಯುತ್ತೆ ಏನು ಮುಟ್ಟಬಾರ್ದು ಏನು ಮುಟ್ಬೇಕು. ಒಂದು 3 ವರ್ಷ ತನಕ ಮಕ್ಕಳನ್ನ ಕೇರ್ಫುಲ್ಲಿಯಾಗಿ ನೋಡ್ಕೊಳ್ಳಿ. ಏನು ಹಾಕೋತಾರ ಫುಲ್ಲು ಗಮನ ಎಲ್ಲ ಮಕ್ಕಳ ಮೇಲೆ ಇರಲಿ. ಆದಷ್ಟು ಹೊರಗೆ ಯಾರು ಹೋಗಂದ್ರೂ ಸ್ವಲ್ಪ ಕೈ ತಕ್ಕೊಂಡು ಮಾಡಿ ಮುಟ್ಟೋದು ಉತ್ತಮ ಅನ್ಸುತ್ತೆ. ಹೇಳ್ತಾರೆ ಸ್ವಲ್ಪ ಕೆಲಸ ಆಯ್ತಂದ್ರೆ ಇಷ್ಟೊತ್ತನಕ ಕೆಲಸ ಮಾಡಿಲ್ಲ, ಏನು ಮಕ್ಕಳು ಮಕ್ಕಳು ಹತ್ರ ಎಲ್ಲ ಇರ್ತಾರೆ, ಮನೆಯೊಳಗೂ ಇರಲ್ಲ ಅಂತನಲ್ಲ, ಹತ್ರ ಎಲ್ಲ ಕೆಲಸ ಮಾಡಲಿ ಅಂತ ಅವ್ರ ಬಗ್ಗೆ ತಲೆನ ಕೊಡಕ್ಕೆ ಹೋಗಬೇಡ್ರಿ. ಅಂದೋರು ಅನ್ಕೋತ ಕುಂಡ್ರಲ್ಲ, ನಮ್ಮ ಮಕ್ಳಿಗೆ ಏನರ ಆಯ್ತು ನನ್ನ ಮಗನೂ ಮಕ್ಕಳನ್ನ ಏನು ಮಾಡಿ ತಂದು ಕೊಡೋಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಕೆಲಸ ಪಟ ಪಟ ಕೆಲಸ ಮಕ್ಕಳನ್ನ ಅರಸ್ಕೊತು ಕೆಲಸ ಮುಗಿಸ್ಕೊಂಡ್ರೆ ಯಾರೂ ಇಲ್ಲ ಅವಾರ್ಡ್ ಕೊಡೋಂಗಿಲ್ಲ. ಕೆಲಸ ಇವತ್ತಿಲ್ಲ ನಾಳೆ ಅವ್ರು ಮಲ್ಕೊಂಡಾಗ ಸಾವಕಾಸನೆ ಕೆಲಸ ಮಾಡಿರಿ. ಏನಂತಾರೆ ಅಥವಾ ನಿಮ್ಮ ಮನೆಯವರು ಯಾರಾದರೂ ಆಜು ಬಾಜು ಇರ್ತಾರೆ, ಅವ್ರ ಕೈಯಾಗ ಸ್ವಲ್ಪ ಚಲೋತ್ನಾಗ ನೋಡ್ಕೊಳ್ಳೋರು ಇದ್ರೆ ಕೊಟ್ಟು ಕೆಲಸನ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರೂ ನನ್ನ ಸೊಸೆಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಿರಿ. ಆ ಪುಟ್ಟ ಕಂದಮ್ಮ ನಮ್ಮನ್ನೆಲ್ಲ ಅಗಲಿ ಹೋಗೈತಿ, ಮತ್ತು ಅದೇ ತಾಯಿ ಗರ್ಭದೊಳಗೆ ಹುಟ್ಟಿ ಬರಲಿ ಅಂತ ನಾನು ವಾಗ್ದೇವಿ ಹತ್ರ ಬೇಡ್ಕೋತೀನಿ. ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ನಾನು ಹೋಗಬೇಕಿತ್ತು, ಯಾಕೆ ಹೋಗಿಲ್ಲ ಅಂತಂದ್ರೆ ನಾನು ಇಲ್ಲಿದ್ದು ಹೋಗ್ಬೇಕಂದ್ರೆ 5 ಅವರ್ಸ್ ಜರ್ನಿ ಆಗುತ್ತೆ. ಸೊ ಅಲ್ಲಿ ತನಕ ಮಗುನ ಇಟ್ಕೊಂಡಿರಂಗಿಲ್ಲ ಯಾವುದೇ ಹಾಸ್ಪಿಟಲ್, ಕಂದಮ್ಮನ ಭೂಮಿ ಮೇಲೆ ಭಾಳ ಥರ ಇಟ್ಕೊಳ್ಳಲ್ಲ. ಸೊ ನಾನು ಹೋಗಿ ಮಾತಾಡಿಸ್ಕೊಂಡು ಬರ್ಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಮತ್ತು ನಮ್ಮ ಮನೆಯವರು ಹೋಗಿ ಮಾತಾಡಿಸ್ಕೊಂಡು ಬರ್ತೇವೆ. ಸೊ ಹಾಗಾಗಿ ನನ್ಗಂತೂ ಫುಲ್ ಭಯ ಆಗಿಬಿಟ್ಟೈತಿ. ನಾವು ಏನಂತಾರ ಇಲ್ಲೆಲ್ಲ ಅದೇವಿ, ಏನು ಮಾಡ್ಬೇಕಂತ ಅಂದ್ಕೇಳಿ ನೋಡೋಣ ಭಗವಂತನ ಇಚ್ಛೆ. ಸೊ ನನ್ನ ತಂಗಿಗೆ ಆ ನೋವನ್ನ ಮರೆಯುವಂಥ ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೋತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಇಂಥ ಒಂದು ಕಹಿ ಘಟನೆ ನಾವು ಕೇಳ್ತೇವೆ ಅಂತ ಅಂದ್ಕೊಂಡಿದ್ದಿಲ್ಲ. ಪಾಪ ನಮ್ಮ ತಂಗಿ ಎಷ್ಟು ನೋವು ಪಡಾಕತ್ತಿದ್ಲು ಏನು ಸುದ್ದಿ, ಸಿ ಸೆಕ್ಷನ್ ಆಗಿತ್ತು. ಅದ್ರಾಗ ಆಕಿನ ಪ್ರೆಗ್ನೆಂಟ್ ಇದ್ದಾಗ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಾಳ ಆಕಿ. ಫುಲ್ ಕಫ ಆಗಿ ಕೂಸಿನ ಸುತ್ತ ಎಲ್ಲ ಕಫ ಸುತ್ತಿ ಜಲ್ದಿನೇ ಡೆಲಿವರಿ ಆಗಿತ್ತು. 8.5 ತಿಂಗಳಿಗೆ ಡೆಲಿವರಿ ಆಗಿತ್ತು ಆಕಿಂದು ಕೂಡ. ಸೊ ಡೆಲಿವರಿ ಆಯಿತು, ಪೇನೆಲ್ಲ ಭಾಳ ನೋವು ಬಂದಿದ್ದು. ಫಸ್ಟ್ ಡೆಲಿವರಿ ಆದಾಗ ಅಷ್ಟೊಂದು ಗಂಡನ ಮನೆಯವ್ರ ಪಾಪ ಆಕಿ ತಾಯಿ ಇಲ್ಲ.
ಗಂಡ ಮನೆಯವರೇ ಮಾಡಿದ್ರು ಬಾಣತನ ತಾಯಿ ಆದಂಗೆ ಆಗಂಗಿಲ್ಲ. ಸೊ ಹಾಗಾಗಿ ಮಾಡಿದ್ರು ಆ ಹೊಲಿಗೆ ಅಷ್ಟೊಂದು ಮಾಯ್ತಿದ್ದಿಲ್ಲ. ಮತ್ತು ಅದ್ರ ಮೇಲೆ ಪ್ರೆಗ್ನೆಂಟಾಗಿ ನರಕ ಇರುವಾಗೆ ನರಕನ ನೋಡಿ ಬಂದಿದ್ಲು. ಯಾಕೆ ಆ ದೇವ್ರಿಗೆ ಆಕಿ ಮೇಲೆ ಅಷ್ಟೊಂದು ಕೋಪ ಗೊತ್ತಿಲ್ಲ. ಹುಟ್ಟುತ್ತಲೇ ತಾಯಿನ ಕಳ್ಕೊಂಡ್ಳು, ಬೇರೊಬ್ರ ಕೈಯಾಗ ಬೆಳೆದ್ಲು. ಗಂಡನ ಮನೆಗೆ ಹೋಗೋಣ, ಸೊ ತಾಯಿ ಇಲ್ಲ ಅಂತಂದ್ರೆ, ತವ್ರ ಮನೆ ಇಲ್ಲ ಅಂದ್ರೆ ಯಾವ ಥರ ಇರ್ತದೆ ನಿಮಗೆಲ್ಲನೂ ಗೊತ್ತಿರ್ತದೆ. ಅಲ್ಲಿಯೂ ನೋವು ಪಟ್ಲು. ನೋವು ಪಟ್ಟರು ಯಾರಿಗೂ ಒಬ್ರಿಗೂ ತನ್ನ ನೋವನ್ನು ವ್ಯಕ್ತಪಡಿಸ್ತಿದ್ದಿದ್ದಿಲ್ಲ, ಹೇಳ್ಕೊತಿದ್ದಿದ್ದಿಲ್ಲ. ಹೆಂಗೋ ಮಕ್ಕಳ ಸಲಿಂದ ಕಷ್ಟಪಟ್ಲು 3 ವರ್ಷ. ಮಕ್ಕಳ ಸಲಿಂದ ಕೊಟ್ಟು ಕಷ್ಟಪಟ್ರು ಮಕ್ಕಳನ್ನ, ಎರಡು ಮಕ್ಕಳನ್ನ ಕೊಟ್ಟ ದೇವ್ರ. ಅವಾಗೇನೋ ನನ್ನ ಮಕ್ಕಳು ನೋಡಿದ್ದೇನೆ ಖುಷಿ ಪಡ್ತೀನಿ ಅನ್ನೋದ್ರೊಳಗೆ ಮತ್ತು ಈ ಥರ ಆಯಿತು. ಓಕೆ ಫ್ರೆಂಡ್ಸ್, ವ್ಲಾಗ್ ಎಂಡ್.